ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಆಶೀರ್ವಾದ, ಪ್ರೀತಿ ಸದಾ ಇರಲಿ. ಇವತ್ತು ಭಾರತದ ಆರ್ಥಿಕತೆಯ ಕುರಿತು ಮಾತನಾಡೋಣ. ಈಗ ಎರಡು ದಿನಗಳ ಹಿಂದೆ ನಡೆದಂಥ ನೀತಿ ಆಯೋಗದ ಸಭೆಯಲ್ಲಿ ಒಂದು ಮಹತ್ತರ ಅನೌನ್ಸ್ಮೆಂಟ್ ಮಾಡಲಾಯಿತು. ಅದರ ಪ್ರಕಾರ ಭಾರತ ಇಡೀ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ. ಎಲ್ಲರಿಗೂ ಸಂತೋಷ ಪಡುವ ಸಮಯ, ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ. ಸೊ ಫೋರ್ ಟ್ರಿಲಿಯನ್ಸ್ ಡಾಲರ್ ಏನಿದೆ ಜಿ ಡಿ ಪಿ, ಅದು ಕ್ರಾಸ್ ಆಗಿರುವಂತಹದ್ದು. So four thousand one eighty six trillion ಅದು ಟೂ ತೌಸಂಡ್ ಟ್ವೆಂಟಿ ಫೈವ್ ಆರ್ಥಿಕ ವರ್ಷದಲ್ಲಿ ಸಾಧನೆ ಮಾಡಲಾಗಿದೆ. ಜಪಾನನ್ನು ನಾವು ಹಿಂದಕ್ಕೆ ಹಾಕಿ ನಾಲ್ಕನೆಯ ಅತಿ ದೊಡ್ಡ ಆರ್ಥಿಕತೆ. ಮೊದಲನೇದು ಅಮೆರಿಕ, ಎರಡನೇದು ಚೀನಾ, ಮೂರನೇದು ಜರ್ಮನಿ, ಈಗ ನಾಲ್ಕನೇದು ಭಾರತ. ಸೊ ಭಾರತ ಎರಡನೆಯ ಮೂರನೇ ಸ್ಥಾನಕ್ಕೆ ಹೋಗುವ ಒಂದು ಯತ್ನವನ್ನು ಕೂಡ ಮಾಡ್ತಾ ಇದೆ. ಭಾರತ ಆರ್ಥಿಕತೆ ತೀವ್ರ ರೂಪದಲ್ಲಿ ಬೆಳೀತಾ ಇದೆ. ಈ ಬಾರಿ ಜಿ ಡಿ ಪಿ ಸುಮಾರು ಪ್ರತಿಶತ ಆರರಷ್ಟು ಬೆಳೆಯಬಹುದು ಅಂತ ನಿರೀಕ್ಷೆ ಮಾಡಲಾಗಿದೆ. ಹಾಗಿದ್ರೆ ಸೊ ಮೋದಿಯವರು ಅಧಿಕಾರಕ್ಕೆ ಬಂದ ಈ ಹತ್ತು ವರ್ಷಗಳಲ್ಲಿ ಮಾಡಿರುವ ಸಾಧನೆ ಏನು? ಸೊ ಏನು ಯು ಪಿ ಎ ಸರ್ಕಾರ ಇತ್ತು, ಮನಮೋಹನ್ ಸಿಂಗ್ ಅವರಿದ್ದಂತ ನಮ್ಮ ಇದ್ದಾಗ ನಮ್ಮ ಆರ್ಥಿಕತೆ ಇದೆಯಲ್ಲ, ಅದು one point eight six trillion ಆಗಿತ್ತು ಡಾಲರ್ಸ್, ಒಂದು ದಶಾಂಶ ಎಂಬತ್ತು ಆರು ಟ್ರಿಲಿಯನ್ ಆರ್ಥಿಕತೆಯಾಗಿತ್ತು. ಸೊ ಅದಾದ ಮೇಲೆ ಸುಮಾರು ಈಗ ನಾಲ್ಕು ಸಾವಿರ ಟ್ರಿಲಿಯನ್ ಅನ್ನ ದಾಟ್ತು ಅಂದ್ರೆ ಲೆಕ್ಕ ಹಾಕಿ ಎಷ್ಟರ ಮಟ್ಟಿಗೆ ಬೆಳವಣಿಗೆ ಆಯಿತು. ಸೊ ಈ ಬೆಳವಣಿಗೆ ಏನಿದೆ, ಈ ಬೆಳವಣಿಗೆಯನ್ನ ನಾವು ಯಾವ ದೃಷ್ಟಿಯಿಂದ ನೋಡ್ಬೇಕು? ಒಂದು ಪರ್ ಕ್ಯಾಪಿಟಾ ಇನ್ಕಮ್ ಯಾವ ರೀತಿ ಹೆಚ್ಚಾಗ್ತಾ ಇದೆ ಅಂದ್ರೆ ಒಬ್ಬ ವ್ಯಕ್ತಿಯ ತಲಾ ಆದಾಯದಲ್ಲಿ ಆದ ಬೆಳವಣಿಗೆ ಎಷ್ಟು. ಅದನ್ನ ಇನ್ನೊಂದು ರೀತಿ ಹೇಳೋದಾದ್ರೆ, ಈ ಹತ್ತು ವರ್ಷಗಳಲ್ಲಿ ನಮ್ಮ ಆರ್ಥಿಕತೆ ನಾಲ್ಕು ಸಾವಿರ ಟ್ರಿಲಿಯನ್ ಅನ್ನ ದಾಟಿದೆ ಅಂತ ಆದ್ರೆ ಅದು ಒಬ್ಬ ಸಾಮಾನ್ಯನ ದೃಷ್ಟಿಯಲ್ಲಿ ನಾವು ನೋಡೋದು ಹೇಗೆ? That is the ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ. ನೀವು ಯೋಚನೆ ಮಾಡಿ, ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ನಿಮ್ಮ ಆರ್ಥಿಕತೆಯಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ?
ನಿಮ್ಮ ತಲಾ ಆದಾಯದಲ್ಲಿ ಹೆಚ್ಚಳ ಆಗಿದೆಯಾ? ಅದಾಗಿದ್ದರೆ ಎಷ್ಟು ಪ್ರಮಾಣದಲ್ಲಾಗಿದೆ? ಸೊ ನಿರುದ್ಯೋಗ ಸಮಸ್ಯೆ ಎಷ್ಟರ ಮಟ್ಟಿಗೆ ಪರಿಹಾರ ಆಗಿದೆ? ನಿಮ್ಮ ನಿಮ್ಮ ಮನೆಗಳಲ್ಲಿ ಎಲ್ಲರಿಗೂ ಕೆಲಸ ಸಿಕ್ಕಿದೆಯಾ? ಈ ಆರ್ಥಿಕತೆಯ ಅಂಕಿಅಂಶಗಳನ್ನು ನೋಡುವಾಗ ಅದನ್ನು ನಾವು ಇಂಡಿವಿಜುವಲ್ ಅವರಿಗೆ ಕನೆಕ್ಟ್ ಮಾಡಿ ನೋಡಿದರೆ ಮಾತ್ರ ನಮಗೆ ವಾಸ್ತವದ ಅರಿವಾಗುತ್ತೆ. ಸೊ ಅದರ ಜೊತೆಗೆ ಈಗಿರುವ ಅಂಕಿಅಂಶ ಏನು ನಿಮಗೆ ನಾನು ಹೇಳಿದೆ, ಸೊ ನಾಲ್ಕು ಸಾವಿರದ ನೂರ ಎಂಬತ್ತೇಳು ಟ್ರಿಲಿಯನ್ ಡಾಲರ್ಸ್ ಏನಿದೆ ಅದು ಮಿನಿಮಮ್, ಅಂದರೆ ಜಪಾನದ್ದು ನಾಲ್ಕು ಸಾವಿರದ ನೂರ ಎಂಬತ್ತಾರಿದೆ, ನಮ್ಮ ನೂರ ಎಂಬತ್ತೇಳು ಇದೆ ಅಷ್ಟೇ. ಯಾವ ಯಾವ ಮೂಮೆಂಟಿಗೆ ಬೇಕಾದರೂ ಇದು ವ್ಯತ್ಯಾಸ ಆಗ್ಬೋದು. ಒಂದು ನಾನು ಇದನ್ನ ಎರಡು ರೀತಿ ನೋಡೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ನಮ್ಮದು ಅತಿ ದೊಡ್ಡ ನಾಲ್ಕನೆಯ ಆರ್ಥಿಕತೆಯಾದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಜಿ ಡಿ ಪಿಯಲ್ಲಿ ಆರ್ಥಿಕತೆಯಲ್ಲಿ ಅತಿ ಹೆಚ್ಚು ಪಾಲು ಯಾರದ್ದು, ಅತಿ ಹೆಚ್ಚು ಶ್ರೀಮಂತರು ಯಾರಾಗಿದ್ದಾರೆ? ಸಾಮಾನ್ಯ ಜನ, ಬಡವರು, ಅವರಿಗೆ ಈ ಆರ್ಥಿಕತೆ ಯಾವ್ದಾದ್ರು ಪರಿಣಾಮ ಬೀರಿದೆ, ನಿಮಗೆ ಪರಿಣಾಮ ಬೀರಿದೆ? ಎರಡು ಸಾವಿರದ ಹದಿನಾಲ್ಕಕ್ಕೂ ಈಗೂ ಹೋಲಿಸಿ ನೋಡಿ. ನಿಮ್ಮ ಇಡೀ ನಿಮ್ಮ ವೈಯಕ್ತಿಕ ಆರ್ಥಿಕತೆ ಇರುತ್ತಲ್ಲ ಸರ್, ನಮ್ಮ ಇಂಡಿವಿಜುವಲ್ ಎಕಾನಮಿ ಅಂತೀವಿ, ನಾವೆಲ್ಲ ಬಜೆಟ್ ಮಾಡ್ತೀವಿ. ಸಾಧಾರಣ ಒಂದು ತಿಂಗಳಿಗೆ ನನಗೆ ಎಷ್ಟು ದುಡ್ಡು ಬಂದರೆ ಇದಕ್ಕೆ ಯಾವ್ದಾದಕ್ಕೆ ಎಷ್ಟು ಖರ್ಚು ಮಾಡಬೇಕು ನಾವೆಲ್ಲ ಮಾಡ್ತೀವಿ, ನೀವು ಮಾಡ್ತಿರ್ತೀರಿ. ಸೊ ಮನೆ ದಿನಸಿಗೆ ಇಷ್ಟು, ಮನೆ ಬಾಡಿಗೆಗೆ ಇಷ್ಟು, ವಿದ್ಯುತ್ ಶಕ್ತಿಗೆ ಇಷ್ಟು, ಇದಕ್ಕಿಷ್ಟು ಲೆಕ್ಕ ಹಾಕ್ಬಿಡ್ತೀವಿ, ನಂತರ ಉಳಿಯುತ್ತಾ ನೋಡ್ತೀವಿ. ಅದು ನಮ್ಮ ಇಂಡಿವಿಜುವಲ್ ಎಕಾನಮಿ. ಕೌಟುಂಬಿಕವಾಗಿ ನಮ್ಮ ಆಯವ್ಯಯ ಇರುತ್ತೆ. ಸೊ ಈ ಕೌಟುಂಬಿಕ ಆಯವ್ಯಯ ಏನಿದೆ ಅದರ ಮೇಲೆ ಯಾವ ಪರಿಣಾಮ ಬೀರಿದೆ? ನಮ್ಮದು ನಾಲ್ಕು ಸಾವಿರ ಟ್ರಿಲಿಯನ್ಗೆ ಸಿ ನಾಲ್ಕು ಅದಕ್ಕೆ ದಾಟಿದ್ರೆ, ಅಷ್ಟು ದಾಟಿದ್ರೆ ಸೊ ನಮಗೆ ಯಾವ ಪರಿಣಾಮ ಬೀರಿದ್ದೆ? ನಾನು ಅಂಕಿ ಅಂಶಗಳನ್ನ ಇಟ್ಕೊಂಡು ತಮ್ಮ ಜೊತೆ ಮಾತನಾಡೋಕೆ ಇಷ್ಟಪಡ್ತೀನಿ. ಏನು ಅಂದ್ರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದಂಥ ನಮ್ಮ ಉದ್ಯಮಪತಿಗಳೇನಿದ್ರು ಅವರು ಯಾರ್ಯಾರು ಏನಾಗಿದ್ದಾರೆ ಅದನ್ನು ನಿಮಗೆ ಹೇಳಿದ್ರೆ ನಮಗೆ ಓವರ್ ಆಗಿ ಈ ಒಂದು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನೀವು ಹತ್ತು ವರ್ಷದ ಅವಧಿಯಲ್ಲಿ ಯಾರು ಅತಿ ಹೆಚ್ಚು ಶ್ರೀಮಂತರಾಗಿದ್ದಾರೆ, ಎಷ್ಟು ಬಿಲಿಯನೈರ್ಸ್ ಯಾರು, ಇಡೀ ಆರ್ಥಿಕತೆಯಲ್ಲಿ ಹತ್ತು ವರ್ಷಗಳಲ್ಲಿ ಲಾಭ ಆಗಿದ್ದು ಯಾರಿಗೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಅದರಿಂದ ನಮಗೆ ನಾನು ಎರಡ್ ಸಾವಿರದ ಹದಿನಾಲ್ಕರಿಂದ ಫಸ್ಟ್ ಹೇಳ್ತಾ ಹೋಗ್ತೀನಿ ಯಾರ್ಯಾರ್ದು ಏನಾಗಿದೆ ಅಂತ. ಮೊದಲನೇದಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮುಖೇಶ್ ಅಂಬಾನಿಯವರ ನೆಟ್ ವರ್ತ್ ಏನಿತ್ತು ಅದು ಇಪ್ಪತ್ತ್ಮೂರು ದಶಾಂಶ ಆರು ಬಿಲಿಯನ್ ಡಾಲರ್ ಆಗಿದೆ.
ಮುಖೇಶ್ ಅಂಬಾನಿ ಅವ್ರದ್ದು ಇಪ್ಪತ್ತ್ಮೂರು ಪಾಯಿಂಟ್ ಆರು ಏನಿದೆ ಬಿಲಿಯನ್ ಡಾಲರ್ ಅವರ ವರ್ತ್, ನೆಟ್ ವರ್ತ್ ಆಗಿತ್ತು. ಅದಂತೆ ಎರಡನೇದಾಗಿ ನೀವು ದಿಲೀಪ್ ಶಾಂಘ್ವಿ ಅವರದು ಹದಿನೆಂಟು ಬಿಲಿಯನ್ ಡಾಲರ್ಸ್ ಆಗಿತ್ತು. ಅಜೀಂ ಪ್ರೇಮ್ಜಿ ಅವರು ಹದಿನಾರು ಪಾಯಿಂಟ್ ನಾಲ್ಕು ಬಿಲಿಯನ್ ಆಗಿತ್ತು. ಸೊ ಅದರಂತೆ ಪಲ್ಲೋಂಜಿ ಮಿಸ್ತ್ರಿ ಅವರದು ಹದಿನೈದು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ಆಗಿತ್ತು. ಲಕ್ಷ್ಮಿ ಮಿತ್ತಲ್ ಅವ್ರದ್ದು ಹದಿನೈದು ಪಾಯಿಂಟ್ ಎಂಟು ಬಿಲಿಯನ್ ಆಗಿತ್ತು. ಅದರಂತೆ ಹಿಂದೂಜಾ ಬ್ರದರ್ಸ್ ಏನಿದೆ ಅದು ಹದಿಮೂರು ದಶಾಂಶ ಮೂರು ಬಿಲಿಯನ್ ಡಾಲರ್ ಆಗಿತ್ತು. ಸೊ ಶಿವ್ ನಡಾರದ್ದು ಹನ್ನೆರಡು ಪಾಯಿಂಟ್ ಐದು ಬಿಲಿಯನ್ ಆಗಿತ್ತು. ಗೋದ್ರೇಜ್ ಫ್ಯಾಮಿಲಿ ಅವರದು ಹನ್ನೊಂದು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಆಗಿತ್ತು. ಅದೇ ರೀತಿ ನೀವು ಕುಮಾರ್ ಬಿರ್ಲಾ ಅವ್ರದ್ದು ಒಂಬತ್ತು ಪಾಯಿಂಟ್ ಎರಡು ಬಿಲಿಯನ್, ಸುನಿಲ್ ಮಿತ್ತಲ್ ಅವರದ್ದು ಏಳು ಪಾಯಿಂಟ್ ಎಂಟು ಬಿಲಿಯನ್ ಆಗಿತ್ತು. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದಂಥ ಸ್ಥಿತಿ, ಆಯ್ತಾ? ಇದರಲ್ಲಿ ಇಬ್ಬರು ಇನ್ನೊಬ್ಬರು ಬಿಟ್ಬಿಟ್ಟೆ ನಮ್ಮ ಇವರೇನಿದ್ದಾರೆ, ಯಾರು ಮೋದಿಯವರ ಆಪ್ತರು ಆಗಿರುವಂತಹ ಅದಾನಿಯವರು, ಅವ್ರದ್ದು ಏಳು ಬಿಲಿಯನ್ ಡಾಲರ್ ಅವ್ರ ನೆಟ್ವರ್ತ್ ಆಗಿತ್ತು. ಸೊ ಇದು ಸ್ಥಿತಿಯಾಗಿತ್ತು. ಈಗ ನಾವು ಏನು ಫೋರ್ ಟ್ರಿಲಿಯನ್ ಡಾಲರ್ ಏನ ದಾಟಿದ್ದೀವಿ ಆರ್ಥಿಕತೆ, ಫೋರ್ ತೌಸಂಡ್ ಟ್ರಿಲಿಯನ್ ಡಾಲರ್ಸ್ ಏನು ದಾಟಿದ್ದೀವಿ. ಈ ಆರ್ಥಿಕತೆಯಲ್ಲಿ ಸಂದರ್ಭದಲ್ಲಿ ಯು ಸಿ ಇವರ ಕಾಂಟ್ರಿಬ್ಯೂಷನ್ ಎಷ್ಟು, that is a quite interesting. ಅಂದ್ರೆ ನಮಗೆ ಗೊತ್ತಾಗುತ್ತೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಅತಿ ಹೆಚ್ಚು ಶ್ರೀಮಂತರಾದವರು ಯಾರು? ಭಾರತದ ಇದು ಅತಿ ದೊಡ್ಡ ಆರ್ಥಿಕತೆ, ನಾಲ್ಕನೇ ಆರ್ಥಿಕ ಅತಿ ದೊಡ್ಡ ಆರ್ಥಿಕತೆ ಆಗಿದ್ರೆ ಅದರಲ್ಲಿ ಆ ಆರ್ಥಿಕತೆಯಲ್ಲಿ ಯಾರ ಪಾಲು ಎಷ್ಟು ಅಂತಾದ್ರೆ ಈ ಪ್ರಭುತ್ವ ಯಾರ ಪರವಾಗಿ ಕೆಲಸ ಮಾಡಿದೆ ಅಂತ ಗೊತ್ತಾಗುತ್ತೆ. ಸೊ ನಿಮ್ಗೆ ಹೇಳಿದೆ ಮುಖೇಶ್ ಅಂಬಾನಿ ಮತ್ತು ಗೌತಮ್ ಅದಾನಿ ಇವರಿಬ್ರು ಏನಿದ್ದಾರೆ, ಇವರು ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡಿದರೆ ಇಬ್ರು ಕೂಡ ಹತ್ತು ಹತ್ತಿರ ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ ಗ್ರೂಪ್ಗೆ ಹತ್ತಿರ ಇದ್ದಾರೆ. ಸೊ ಈ ವರ್ಷದ ಅಂಕಿಅಂಶ ಬಂದಾಗ ಒಂದು ಇದರ ಪ್ರಕಾರ most probably so Reliance Mukesh Ambani ಅವರು ವರ್ತ್ ಏನಿದೆ, net worth, it will cross hundred billion up to hundred hundred twenty four billions. ಅದರಂತೆ ಅದರಂತೆ ಮೋದಿಯವರ ಆಪ್ತರಾಗಿರುವಂತಹ ಗ್ರೇಟ್ ಅದಾನಿ ಅವರು, ಅಂಬಾನಿ ಮತ್ತು ಅದಾನಿ, ಅದಾನಿ ಅವರದ್ದು it it also cross hundred hundred fifteen to hundred twenty billion dollars. ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರ್ ಮೋದಿ ಅಧಿಕಾರಕ್ಕೆ ಬಂದಾಗ ಯು ಸಿ ಏಳು ಬಿಲಿಯನ್ ಡಾಲರ್ ವರ್ತ್ ಇದ್ದಂಥ, ನೆಟ್ ವರ್ತ್ ಇದ್ದಂಥ ಸನ್ಮಾನ್ಯ ಅದಾನಿ ಅವರು, ಗೌತಮ್ ಅದಾನಿ ಅವರು ಈಗ ನೂರು ಬಿಲಿಯನ್ ಅನ್ನ ದಾಟಿದ್ದಾರೆ. ಅದೇ ರೀತಿ ಇಪ್ಪತ್ಮೂರು ಬಿಲಿಯನ್ ಡಾಲರ್ ಏನು ವರ್ತ್ ಇದ್ದಂಥ, ನೆಟ್ ವರ್ತ್ ಇದ್ದಂಥ ಮುಖೇಶ್ ಅಂಬಾನಿಯವರು he also crossed hundred dollars, hundred billion dollars in a span of ten years. ಅಂದರೆ ಈ ಹತ್ತು ವರ್ಷಗಳ ಅವಧಿಯಲ್ಲಿ ಏನಿದೆ, ಸೊ ಅತಿ ಹೆಚ್ಚು ಶ್ರೀಮಂತರಾದವರು ಇವರಿಬ್ಬರೇ, ಅಂಬಾನಿ ಅಂಡ್ ಅದಾನಿ. ಇನ್ನೊಂದು ಕ್ಲಾಸಿಕ್ ಹೇಳ್ತೀನಿ ನೋಡಿ. ಸೊ ನಮಗೆಲ್ಲ ಗೊತ್ತಿದೆ, ನಾವು ಸೊ ಯಾರ್ಯಾರು ಯಾವ್ಯಾವರು, ಈ ಲಕ್ಷ್ಮಿ ಮಿತ್ತಲ್ ಅವರು ಹದಿನೈದು point eight billion dollar worth ಇತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ನಾವು it has come down. Lakshmi Mittal ಅವರ ಓವರ್ ಆಲ್ ನೆಟ್ ವರ್ತು ಕಡಿಮೆ ಆಗಿ, ಅದಕ್ಕಿಂತ ಅಜೀಂ ಪ್ರೇಮ್ಜಿ ಅವರು ಅವರು ಎರಡು ಸಾವಿರದ ಹದಿನಾಲ್ಕರವರೆಗೆ ಮೂರನೆಯ ಸ್ಥಾನದಲ್ಲಿದ್ದರು, ಮೂರನೆಯ ಅತಿ ದೊಡ್ಡ ಶ್ರೀಮಂತರಾಗಿದ್ದರು. ಅದರಂತೆ ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ಗಳು ಎಲ್ಲೆಲ್ಲಿ ಎಷ್ಟೆಷ್ಟು ಕೆಲಸ ಮಾಡಿದೆ ಅನ್ನೋದು ಗೊತ್ತಿದೆ. ಈ ಬಾರಿನ ನಾನು ನೋಡ್ತಾ ಇದ್ದೆ, ಎಷ್ಟೋ ಲಕ್ಷ ಜನರಿಗೆ ಅವರು ಸ್ಕಾಲರ್ಶಿಪ್ ಅನ್ನು ಕೊಟ್ಟರು, ಅದೇ ಅಂಥ ಸೇವೆ ಮಾಡ್ತಿದ್ದಂಥವ್ರು. ಅವರ ನೆಟ್ವರ್ತ್ ಏನಿದೆ ಅದು ಅಜೀಂ ಪ್ರೇಮ್ಜಿ ಅವರು ಮೂರನೇ ಸ್ಥಾನದಲ್ಲಿದ್ದರು, ಹದಿನಾರು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಇತ್ತು two thousand fourteen. Now it has come down now it has come down to twelve point five billion dollar. ಅಂದರೆ ಅಜೀಂ ಪ್ರೇಮ್ಜಿ ಅವರ ಆಸ್ತಿ ಇದೇನಿದೆ ನೆಟ್ವರ್ತ್ ಕಡಿಮೆಯಾಗಿದೆ, ಮಿತ್ತಲ್ ಅವ್ರದ್ದು ಕಡಿಮೆ ಆಗಿದೆ. ಆದರೆ ಅಂಬಾನಿ ಮತ್ತು ಅದಾನಿಯವರ ನೆಟ್ವರ್ತ್ ಏನಿದೆ ಅದು ಅದಾನಿಯವರದ್ದು ಗೌತಮ್ ಅದಾನಿ ಏಳು ಬಿಲಿಯನ್ ಡಾಲರಿಂದ ಹಂಡ್ರೆಡ್ ಅಂಡ್ ಆಡ್ ಬಿಲಿಯನ್ ಡಾಲರ್ಸಿಗೆ ಹೋಗಿದೆ. ಅದೇ ರೀತಿ ಮುಖೇಶ್ ಅಂಬಾನಿ ಅವ್ರದ್ದು ಇಪ್ಪತ್ತ್ಮೂರು ಬಿಲಿಯನ್ ಡಾಲರಿಂದ ಈ ಕ್ರಾಸ್ ಹಂಡ್ರೆಡ್ ಬಿಲಿಯನ್. ಅಂದರೆ ಕಳೆದ ಹತ್ತು ವರ್ಷದಲ್ಲಿ ಅತಿ ಹೆಚ್ಚು ಶ್ರೀಮಂತರಾದ ಇಬ್ಬರು ಉದ್ಯಮಿಗಳು ಅಂತ ಅಂದರೆ ಅದಾನಿ ಅಂಡ್ ಅಂಬಾನಿ. ಸೊ ನಾವೇನು ಸಂತೋಷಪಟ್ಟು ಕುಣಿದಾಡ್ತಾ ಇದ್ದೀವಿ, ನಮ್ಮ ಆರ್ಥಿಕತೆ ಫೋರ್ ಟ್ರಿಲಿಯನ್ ಡಾಲರ್ಸ್ ಅನ್ನ ದಾಟ್ಬಿಟ್ಟಿದೆ ಅಂತ ನಾವು ಕುಣಿದಾಡ್ತಿದ್ದೀವಲ್ಲ, ಇದರಲ್ಲಿ ಅತಿ ಹೆಚ್ಚು ಪಾಲು ಇರುವುದು ಈ ಇಬ್ಬರು ಉದ್ಯಮಿಗಳು. ಈ ಉದ್ಯಮಿಗಳ ಆಸ್ತಿ ಏನಿದೆ ಡಬಲ್ ಅಲ್ಲ, ಟ್ರಿಬಲ್ ಅಲ್ಲ, ಆ ರೀತಿ ಉಬ್ತಾ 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 ಅವ್ರ ನೆಟ್ವರ್ತ್ ಹೋಗಿದೆ. ಆದರೆ ಸಾಮಾನ್ಯ ಜನರು ಕಡೆಗಿಡಿ, ಅದರಿಂದ ಉಳಿದವರ ಆಸ್ತಿ, ಇಂಡಿಯಾದ ಉದ್ಯಮಿಗಳೇನಿದೆ ಅಲ್ವಾ, ಅವರ ನೆಟ್ವರ್ತ್ ಏನಿದೆ it is coming down. ಇದು ಈ ಒಂದು ಹತ್ತು ವರ್ಷಗಳ ಅವಧಿಯಲ್ಲಿ ಪ್ರಭುತ್ವ ಯಾರ ಪರವಾಗಿದೆ ಅನ್ನೋದನ್ನ ತೋರಿಸ್ಕೊಡುತ್ತೆ. ಸೊ ಇದ್ರ ಬಗ್ಗೆ ಬೇರೆ ಬೇರೆ ಇದನ್ನ ಕಂಪೇರ್ ಮಾಡಿ ಕಾಂಗ್ರೆಸ್ ಚಿದಂಬರಂ ಅವರು ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಅದು ಪರ್ ಕ್ಯಾಪಿಟಾ ಇನ್ಕಮ್ಗೆ ಸಂಬಂಧಪಟ್ಟ ಹಾಗೆ. ಪರ್ ಕ್ಯಾಪಿಟಾ ಇನ್ಕಮ್ ಬೆಳವಣಿಗೆ ಏನಿದೆ ಅದು ಯು ಪಿ ಎ ಇದ್ದಾಗಲೇ ಜಾಸ್ತಿ ಇತ್ತು. ಈಗ per capita income growth rate ಏನಿದೆ it has come down ಅಂತ ಚಿದಂಬರಂ ಹೇಳ್ತಾರೆ. ಅಂದರೆ ಉದ್ಯಮಿಗಳು, ಶ್ರೀಮಂತ ಉದ್ಯಮಿಗಳಲ್ಲಿ ಬೆರಳೆಣಿಕೆಯಷ್ಟು ಆಯ್ಕೆ ಮಾಡಿದವರಷ್ಟು ಅವರು ನೂರು ಬಿಲಿಯನ್ ಡಾಲರ್ ಗುಂಪನ್ನು ದಾಟಿದ್ದಾರೆ. ಅದು ನಮ್ಮ ದೇಶದ ಆರ್ಥಿಕತೆಯನ್ನ ಯು ಸಿ ನಾಲ್ಕನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿದೆ. ಅಂದರೆ ಇದರಲ್ಲಿ ಕಾಂಟ್ರಿಬ್ಯೂಷನ್ ಯೂಸುವಲಿ ನೀವು ಯಾವುದೇ ದೇಶದಲ್ಲಿ ತಗೊಳ್ಳಿ, ನೀವು ಜಿ ಡಿ ಪಿಯಲ್ಲಿ ರೂರಲ್ ಸೆಕ್ಟರ್ ಏನಿದೆ ಅದರ ಕಾಂಟ್ರಿಬ್ಯೂಷನ್ ಎಷ್ಟು, ಸೊ ಕೃಷಿ ಕ್ಷೇತ್ರದಿಂದ ಎಷ್ಟು ಕಾಂಟ್ರಿಬ್ಯೂಟ್ ಆಗುತ್ತೆ, ಇಂಡಸ್ಟ್ರಿಯಲ್ ಎಷ್ಟಾಗುತ್ತೆ, ಇದು ಎಲ್ಲವೂ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿಗೆ ನಾವು ತಲುಪಿಬಿಟ್ಟು ಅದು ಅದಾನಿಗೋ ಅಂಬಾನಿಗೋ ಒಂದು ಎರಡು ಮೂರು ಜನರಿಗೆ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಸಾಮಾನ್ಯ ಜನರ ದೃಷ್ಟಿಯಲ್ಲಿ ಅದು ನಾಲ್ಕು ಟ್ರಿಲಿಯನ್ ಆದರೂ ಅಷ್ಟೇ, ಆರು ಟ್ರಿಲಿಯನ್ ಆದರೂ ಅದು ನೀವು ಅಮೇರಿಕವನ್ನ ಬೀಟ್ ಮಾಡಿದ್ರು ಅಷ್ಟೇ, ನೀವು ಚೀನಾವನ್ನು ಬೀಟ್ ಮಾಡಿದ್ರು ಅಷ್ಟೇ. ಯಾಕೆಂದ್ರೆ ಸಾಮಾನ್ಯ ಜನರ ತಲಾ ಆದಾಯ ಇರ್ತಲ್ಲ, ಪರ್ ಕ್ಯಾಪಿಟಾ ಇನ್ಕಮ್ ಅಂತ ಏನಂತೀವಿ, ಅದು ಇಂಪ್ರೂವ್ ಆಗ್ಬೇಕು. ಹಾಗಾದ ಸಂದರ್ಭದಲ್ಲಿ ಅವರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತೆ. ಅವರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆದ್ರೆ ಮಾತ್ರ ಇಡೀ ಇಡೀ ಸೊಸೈಟಿ ಪ್ರಬಲವಾಗ್ತಾ ಹೋಗುತ್ತೆ. ನೀವು ಅದಾನಿ ಅಂಬಾನಿ ಸಾವಿರಾರು ಕೋಟಿ ಇಟ್ಕೊಂಡ್ರೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಬರೇ ಬಡ ಬೋರೇಗೌಡನ ಕತೆ ಏನ್ರಿ, ಅವನಿಗೆ ಸಂಬಂಧನೇ ಇಲ್ಲ ಅದು. ಇದನ್ನೀಗ ವಿಜೃಂಭಿಸಲಾಗ್ತಾ ಇದೆ. ಇಂಡಿಯಾ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಆಯಿತು, ಇದು ನರೇಂದ್ರ ಮೋದಿಯವರ ಸಾಧನೆ, ಇದು ಎಲ್ಲ ಆರ್ ಎಸ್ ಎಸ್ ಕಾರ್ಯಕರ್ತರ ಸಾಧನೆ, ಇದು ಹೋಗ್ಬಿಟ್ಟು ಮೋಹನ್ ಭಾಗವತರ ಸಾಧನೆ, ದತ್ತಾತ್ರೇಯ ಹೊಸಬಾಳೆ ಸಾಧನೆ, ಹೀಗೆ ಎಲ್ಲಾ ಕಡೆ ಚಾನೆಲ್ಗಳು ಕೂತ್ಕೊಂಡು ಹೊಡಿತೀರಲ್ಲ, ಸಾಮಾನ್ಯ ಜನರ ದೃಷ್ಟಿಯಿಂದ ಇದನ್ನು ಯಾಕೆ ನೋಡಲ್ಲ? ಸೊ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಸಾಮಾನ್ಯ ಜನರ ಬದುಕು ಏನಾಗಿದೆ? ಈ ಪ್ರಶ್ನೆಗಳು ನೀವೇ ಕೇಳ್ಕೋಬೇಕು. ನನಗೆ ಸಂತೋಷ, ನಾನು ಬಹಳ ಚೆನ್ನಾಗಿದ್ದೀನಿ, ಆಗಿದ್ದು ಜಾಸ್ತಿ ಬಂದ್ರೆ ನಿಮ್ಮ ಹಣೆ ಬರ. ಬಟ್ ಓವರ್ ಆಲ್ ಓವರ್ ಆಲ್ ಎರಡ್ ಸಾವಿರದ ಹದಿನಾಲ್ಕರಿಗಿಂತ ಈ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತೈದರಲ್ಲಿ ಭಾರತದ ಸಾಮಾನ್ಯ ಜನ ತೀವ್ರ ಸಂಕಷ್ಟದಲ್ಲಿದ್ದಾರೆ. ಅವರ ಓವರ್ ಆಲ್ ಪರ್ಚೇಸಿಂಗ್ ಪವರ್ ಏನಿದೆ ಅಥವಾ ಸ್ಪೆಂಡಿಂಗ್ ಶಕ್ತಿ ಏನಿದೆ, it has come down, ಅದು ಕಡಿಮೆ ಆಗಿದೆ. ಪರ್ ಕ್ಯಾಪಿಟಾ ಇನ್ಕಮ್ ಕಡಿಮೆ ಆಗಿದೆ. ನೀವು ಪರ್ ಕ್ಯಾಪಿಟಾ ಇನ್ಕಮ್ ಅನ್ನ ನೀವು ಹಣದುಬ್ಬರ ಜೊತೆ ಹೋಲಿಸಿ ನೋಡಿದ್ರೆ, ಸಿ ಇನ್ಫ್ಲೇಷನ್ ಜೊತೆ ನೋಡಿದ್ರೆ, ಅದು ನಿಮ್ಮ ಈ ಈ ಇರುವ ಈಗಿನ ಗ್ರೋತ್ ಅನ್ನು ಕೂಡ ಹೊಡೆದ. ಅಂದ್ರೆ ನನಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಇಪ್ಪತ್ತು ಸಾವಿರ ಸಂಬಳ ಬರ್ತಿತ್ತು, ಇಪ್ಪತ್ತೈದು ಸಾವಿರ ಸಂಬಳ ಬರ್ತಿತ್ತು ಅಂದ್ಕೊಳ್ಳಿ. ಅವನಿಗೆ ಈಗ ಮೂವತ್ತೈದು ನಲವತ್ತು ಸಾವಿರ ಬಂದ್ರು ಈ ಹಣದುಬ್ಬರದಲ್ಲಿ ಅವನ ಸಂಬಳದ ಏರಿಕೆ ನಗಣ್ಯ ಆಗೋಗ್ಬಿಡುತ್ತೆ. ನೀವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ಕುಟುಂಬ ಬದುಕ್ತಾ ಇದ್ರೆ, ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತೈದು ಸಾವಿರ ಬಂದರೂ ಅವನಿಗೆ ಬದುಕಕ್ಕಾಗಲ್ಲ. ಅಂದ್ರೆ ಅವನ ವರಮಾನದಲ್ಲಿ ಏನ್ ಏರಿಕೆ ಆಗಿದೆ ಅಥವಾ ಪರ್ ಕ್ಯಾಪಿಟಾ ಇನ್ಕಮ್ನಲ್ಲಿ ಏನು ಸ್ವಲ್ಪ ಜಾಸ್ತಿ ಆಗಿದೆ, ಅದು ಈ ಹಣದುಬ್ಬರದಿಂದ ಮುಳುಗೇ ಹೋಗ್ಬಿಡುತ್ತೆ. ನೀವು ಹಣದುಬ್ಬರವನ್ನ ಮಾತನಾಡದೆ, ಹಣದುಬ್ಬರವನ್ನ ಗಣನೆಗೆ ತೆಗೆದುಕೊಳ್ಳದೆ ಪರ್ ಕ್ಯಾಪಿಟಾ ಇನ್ಕಮ್ ಹೇಳಕ್ಕಾಗಲ್ಲ. But per capita income also not growing. ಕೆಲವು ಅಂಕಿಅಂಶಗಳು ಕೊಡ್ತಾರೆ. ಈ ಮೋದಿ ಅವರು ಬಂದ್ಮೇಲೆ ಪ್ರತಿಶತ ಪರ್ ಕ್ಯಾಪಿಟಾ ಇನ್ಕಮ್ ಪ್ರತಿಶತ ನಲವತ್ತರಷ್ಟು ಹೆಚ್ಚಾಯ್ತು ಅಂತ ಅಂಕಿಅಂಶ ಕೆಲವರು ಕೊಡ್ತಾರೆ. That is statistical jugglery statistical jugglery. So per capita income ಅಷ್ಟು ಜಾಸ್ತಿ ಆಗಿದೆಯೋ ಇಲ್ಲೋ ಅನ್ನೋದ್ರೆ ಈಗ ನೀವು ನೀವು ನೋಡ್ತಿದ್ರಲ್ಲ, ನೀವೇ ಅಂದ್ಕೊಳ್ಳಿ ನಿಮ್ಮ ಆದಾಯ ಎಷ್ಟು ಜಾಸ್ತಿ ಆಗಿದೆ, ಏನಾಗಿದೆ, ನಿಮ್ಮ ಬದುಕು ಇವತ್ತು ಸಹನೀಯವಾಗಿದೆಯಾ ಅಥವಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಹ ಸಹನೀಯವಾಗಿತ್ತಾ? That that is the thing. ಈ ವಿಚಾರಗಳ ಚರ್ಚೆ ನಡಿಬೇಕಿತ್ತು. ಇದು ನೀತಿ ಆಯೋಗದ ಇದರಲ್ಲಿ ಪ್ರಕಟ ಮಾಡಿದ್ದು, ಆ ಬಗ್ಗೆ ಚರ್ಚೆ ನಡೀತೋ ಇಲ್ಲೋ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಇನ್ನೊಂದು ಹೇಳ್ಬೇಕು, ಈ ನೀತಿ ಆಯೋಗದ ಸಭೆಯಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು ಭಾಗವಹಿಸಬೇಕಾಗಿತ್ತು. That is what I believe. ಅದನ್ನು ನೀವು ಹೋಗದೇನೆ ಭಾಷಣ ಬರ ಕಳಿಸೋದೆಲ್ಲ ಸರಿಯಾದ ಕ್ರಮ. He should have attended. At least ಒಬ್ಬ ಜವಾಬ್ದಾರಿ ಸಚಿವರಾದ್ರೂ ಇರಬೇಕಿತ್ತು. ಇದು ಫೆಡರಲ್ ಸಿಸ್ಟಮ್ ಇದು. ಪ್ರಧಾನಿಗಳು ಯಾರೋ ಕರೆದಂಥ ಸಂದರ್ಭದಲ್ಲಿ ನೀವು ಒಬ್ಬ ಮುಖ್ಯಮಂತ್ರಿಯಾಗಿ ಹೋಗ್ಬೇಕಾದ್ದು ಕರ್ನಾಟಕದ ಮುಖ್ಯಮಂತ್ರಿಗಳ ಕರ್ತವ್ಯ ಆಗಿದೆ. ಅದು ತಪ್ಪಿಸಿಕೊಂಡು ಹೋಗೋದಕ್ಕಲ್ಲ. ತಪ್ಪಿಸಿಕೊಂಡ ಏನೋ ಮಹಾನ್ ಅದ್ಭುತವಾದ ಕಾರ್ಯಗಳೇನೋ ಅವರಿಗಿದ್ದಾಗಿರ್ಲಿಲ್ಲ. ಮೈಸೂರಿನಲ್ಲಿ ಯಾವುದೋ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ರು, ಹೋಗ್ಬೋದಾಗಿತ್ತು. ಯಾಕೆಂದ್ರೆ is representing our state. ನಮ್ಮ ರಿಪ್ರೆಸೆಂಟೇಷನ್ ನೀತಿ ಆಯೋಗದ ಸಭೆಯಲ್ಲಿ ಇರಬೇಕಾಗಿತ್ತು. ಬಟ್ ಸಿದ್ದರಾಮಯ್ಯ ಹೋಗ್ಲೇ. ಸೊ ಇದೇನಾಗುತ್ತೆ ಅಂತಂದ್ರೆ, ಹೋಗಿ ಅಲ್ಲಿ ರಿಯಾಕ್ಟ್ ಮಾಡೋದು ಬಹಳ ಮುಖ್ಯವಾದ. We have to federal ಸಿಸ್ಟಮ್ನಲ್ಲಿ ನಾವು ಏನು ಹೇಳಬೇಕೋ ಅದನ್ನು ಹೇಳಬೇಕು. ಅವ್ರು ಮಾಡ್ತಾರೆ ಬಿಡ್ತಾರೆ ಅಂತಲ್ಲ, ನಾವು ಅದನ್ನು ರಿಜಿಸ್ಟರ್ ಮಾಡಬೇಕು ಅಲ್ವಾ, ಹೇಳಬೇಕು. ಈಗ ನಾನು ಕೂತ್ಕೊಂಡು ಇಲ್ಲಿ ಮಾತಾಡ್ತೀನಿ, ಯಾರು ಕೇಳ್ತಾರೆ ಬಿಡ್ತಾರೆ ಅಂತಲ್ಲ, ನನ್ನ ಅಭಿಪ್ರಾಯ ಏನಿದೆಯೋ ಅದನ್ನ ನಾನು ದಾಖಲಿಸ್ತೀನಿ. ಮುಂದೆ ಯಾವುದೋ ಕಾಲದಲ್ಲಿ ಯಾವುದೋ ಜನ ಯೂಟ್ಯೂಬಿಗೆ ಹೋಗ್ಬಿಟ್ಟು ನನ್ನ ನಾನು ಹೇಳಿದ್ದು ಕೇಳ್ಬೋದು, ಸತ್ಯ ಅಂದ್ಕೋಬೋದು, ಹತ್ತು ವರ್ಷಗಳ ನಂತರ ನೋಡ್ಬೋದು, ಇಪ್ಪತ್ತು ವರ್ಷಗಳ ನಂತರ. ಸೊ ಅದರಿಂದ ನಾವು ಹೇಳೋದು ಹೇಳ್ಬೇಕಾಗುತ್ತೆ, ಅದನ್ನು ಮಾಡಬೇಕಾಗಿತ್ತು, ಅದನ್ನು ಮಾಡಿಲ್ಲ. ಅದರಿಂದ ಸೊ ಇದೇನಿದೆ, ಇದೊಂದು ಭ್ರಮಾತ್ಮಕವಾದದ್ದು. ಈ ಆರ್ಥಿಕತೆಯ ಈ ಅಂಕಿಅಂಶಗಳು ಸಾಮಾನ್ಯ ಜನರ ಬದುಕಿಗೆ ಸಂಬಂಧಪಡ್ತಿದ್ರೆ ಅದೊಂದು ಭ್ರಮಾತ್ಮಕವಾದ ವ್ಯೂಹ ಆಗಿರುತ್ತೆ. ಅದರಿಂದ ಯಾವ ಪ್ರಯೋಜನ ಇಲ್ಲ. ಬದುಕನ್ನ ಎತ್ತರಿಸಲಾಗದ ಅಂಕಿಅಂಶಗಳ ಪ್ರಯೋಜನ ಇಲ್ಲ. ನಾವು ವಿಶ್ವದಲ್ಲಿ ಮೂರನೆಯ ಆರ್ಥಿಕತೆ, ಅತಿ ದೊಡ್ಡ ಐದನೇ ಆರ್ಥಿಕತೆ ಅಂತ ಹೆಮ್ಮೆ ಪಡಬೇಕಾದ್ರೆ ನಮ್ಮ ಗ್ರಾಮಾಂತರ ಪ್ರದೇಶ ಹೇಗಿದೆ, ಅಲ್ಲಿಯ ಜನರ ಬದುಕು ಹೇಗಿದೆ ಅಲ್ವಾ, ಅವರು ಅವ್ರು ಹೇಗೆ ಬದುಕ್ತಿದ್ದಾರೆ, ಇನ್ನೂ ಕೂಡ ಹಸಿವು ಕಾಡ್ತಾ ಇದೆಯಾ ಅವರಿಗೆ? ಸೊ ಗ್ರಾಮಾಂತರ ಪ್ರದೇಶದಲ್ಲಿ ಹಸಿವು ಕಾಡ್ತಿರುತ್ತೆ, ಊಟಕ್ಕೆ ಅನ್ನ ಇಲ್ಲ, ಕುಡಿಯಕ್ಕೆ ಹಾಲು ಇನ್ನೊಂದು ಇಲ್ಲ. ಆ ಸಂದರ್ಭದಲ್ಲಿ ಅದಾನಿ ಅಂಬಾನಿ ದೊಡ್ಡವರಾದ್ರೆ ನಾವು ಕಟ್ಕೊಂಡು ಏನ್ ಮಾಡೋಣ? ಅದನ್ನೇನು ವಿದೇಶದಲ್ಲಿ ನಾವು ಹೋಗ್ಬಿಟ್ಟು ಡಂಗುರ ಸಾರದಕ್ಕ? ನಮ್ಮಲ್ಲಿ ಎಂಥ ಶ್ರೀಮಂತರಿದ್ದಾರೆ ಗೊತ್ತೇನ್ರಿ, ಅದಾನಿಯವರು ಅಂಬಾನಿಯವರು ಅವರೆಲ್ಲ ಇದ್ದಾರೆ, ಎಂಥ ಶ್ರೀಮಂತರು ಗೊತ್ತಾ, ನಮ್ಮ ಆರ್ಥಿಕತೆ ಅಂತ ಹೊಡಬಿಟ್ಟು ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಮಾಡಿದಾರೆ ಅಂತ ಡಂಗುರ ಬಾರಿಸು. ಇಲ್ಲೆಲ್ಲೋ ಬಡವರು ಗುಡಿಸಲಿನಲ್ಲಿ ಈ ಮಳೆ ಬಂದ್ಬಿಟ್ಟು ಎಷ್ಟೋ ಜನರ ಮನೆ ಗೋಡೆ ಎಲ್ಲ ಬಿದ್ದು ಹೋಗ್ಬಿಟ್ಟು ಅಲ್ವಾ, ಮುಳುಗೋಗಿದ್ದಾರೆ. ಗಂಜಿ ಕೇಂದ್ರ ಸ್ಟಾರ್ಟ್ ಬೇಕಾದ ಸ್ಥಿತಿ ಬಂದಿದೆ. ಇಂಥ ಸಿಚುವೇಶನ್ನಲ್ಲಿ ನಾವು ಚಾನಲಲ್ಲಿ ಕೂತ್ಕೊಂಡು ನಮ್ಮ ಬೆನ್ನು ನಾವು ಹೊಡ್ಕೊಂಡು ನಾವು ನಾ ಆರ್ಥಿಕತೆ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಅಂತ ಹೇಳ್ಕೊಂಡು ಓಡಾಡದೆ ಮೂರ್ಖತನದ ಪರಮಾವಧಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಆರೋಗ್ಯಪೂರ್ಣವಾಗಿ ಮಾಡಿ, ಚರ್ಚೆ ಮಾಡೋಣ. ಆದರೆ ನೀವು ಏನೋ ಕೆಟ್ಟದಾಗ ಮಾತಾಡಿದರೆ ಶಿಟ್ ಅದು. I don't like, I don't care. ಕ್ಯಾರೇ ಮಾಡಲ್ಲ. ನೀವು ಬೈಕೊಂಡು ಹೋಗೋರು ಇಂಡಿವಿಜುವಲ್ ಇದ್ದಾರೆ, ಬತ್ಲೆ ಆಗುವಂತಹ ಅಯೋಗ್ಯರು. ಅಯೋಗ್ಯರಿಗೆಲ್ಲ ಪ್ರತಿಕ್ರಿಯೆ ನೀಡೋಕ್ಕಾಗಲ್ಲ. ಸೀರಿಯಸ್ ಆಗಿ ಮಾತಾಡಿ, ಡಿಸ್ಕಸ್ ಅಬೌಟ್ that. Anyway, ಇನ್ನೊಂದು ವಿಚಾರದಿಂದ ಮತ್ತೆ ಭೇಟಿ ಮಾಡೋಣ ಈ ಸಂಜೆ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.